Haranal ಎಂಬ ಚಿಕ್ಕದ ಊರಿನಲ್ಲಿ ಮಾರುತಿ ಎಂಬ ರೈತನು ತನ್ನ ಹೃದಯ ಮತ್ತು ಹದಿಯಾದ ಹೊಲದೊಂದಿಗೆ ಬದುಕಿದ್ದ. All in one. ಆದರೆ ಕಾಲ ಬದಲಾಗಿತ್ತು. ಮಳೆ ಬರದ ವರ್ಷಗಳು ಹತ್ತಾರು. ಮಾರುತಿಯ ತೋಟ, ಬೆಳೆ ಎಲ್ಲವೂ ನೀರಿಲ್ಲದೆ ಒಣಗಲು ಶುರುವಾಯಿತು. ನೀರಿಲ್ಲದೆ ರೈತನಿಗೆ ಏನು ಅನ್ನೋ ಪ್ರಶ್ನೆ ಅವನ ತಾಳ್ಮೆಯನ್ನು ದಿನೇ ದಿನೇ ಸೆಳೆಯುತ್ತಿತ್ತು. ಹೆಮ್ಮರದ ಸಲಹೆಯಿಂದ ಮಾರುತಿ ಮೊದಲು ಒಂದು ಬೋರ್ವೆಲ್ ಹಾಕಿದ. ನೀರು ಸಿಕ್ಕಿರಬೇಕೆಂಬ ಕನಸು ಉಸಿರಾಡಿತು. ಆದರೆ ಬೋರು ಬಿಟ್ಟಾದರೂ ನೆಲ ಹೀನಾಯ, ನೀರಿನ ಅಂಚು ಇಲ್ಲ. ಏನು ಸಮಸ್ಯೆ ಎನ್ನುತ್ತಾ ಮತ್ತೊಂದು ಬೋರು, ಮತ್ತೊಂದು ಬೋರು, ಹೀಗೆ ಹದಿನೈದು ಬೋರುಗಳನ್ನು ಅವನು ಹೊಲದಲ್ಲಿ ಬಿತ್ತಿದ. ಪ್ರತಿಯೊಂದು ವಿಫಲ. ಆ ಬೋರುಗಳೆಲ್ಲ ಅವನ ಹೊಟ್ಟೆಗಿಂತ ಭಾರವಾದ ಸಾಲ ತರುತ್ತಿದ್ದವು. ಹಾಗೆ ದಿನಗಳು ನಡೆದವು. ಹಣಕಾಸು ಹಾಳಾದಂತೆ ಕುಟುಂಬದ ಸಂತೋಷವೂ ಮಸುಕಾಯಿತು. ಗ್ರಾಮಸ್ಥರು ಸಹಾನುಭೂತಿಯಿಂದ ನೋಡಿದರು, ಆದರೆ ಯಾರ ಕೈಯಲ್ಲೂ ಏನೂ ಆಗಲಿಲ್ಲ. ಮಾರುತಿ ದಿನಕ್ಕೆ ದಿನ ಕೈಬಿಡುತ್ತಿದ್ದ, ಆದರೆ ಹೊಲವನ್ನ ತೊರೆಯಲಿಲ್ಲ. ಇದು ನನ್ನ ತಂದೆ ಕೊಟ್ಟ ಭೂಮಿ. ಇವತ್ತು ನನ್ನದೇ ಜೀವ ಇರುವಾಗ ನಾನು ಇವನ ಜೊತೆಗೆ ನಿಲ್ಲುತ್ತೇನೆ ಎಂದ. ಆದರೆ ಒಂದು ದಿನ ಕೊನೆಯ ನಿರ್ಧಾರ ತಗ್ಗಲಿಲ್ಲ. ಮನುಷ್ಯನ ಸಹನೆಯೊಳಗಿನ ಹದಿ ಮೀರಿದಾಗ ಆತನ ಅಂತರಾಳ ತೊಡಗುತ್ತದೆ. ಮಾರುತಿ ಹೊಲವನ್ನು ಮಾರಲು ನಿರ್ಧರಿಸಿದ. ಬದುಕಬೇಕಾದರೆ ಈ ನೆಲ ಬಿಡಬೇಕಾಗಿದೆ ಎಂದ. ಹೊಲು ಮಾರಲಾಯಿತು. ಹೊಸ ಮಾಲೀಕರು, ಹೊಸ ಕನಸುಗಳು. ಬಟ್ ಮಾರುತಿಯ ಹೃದಯದಲ್ಲಿ ಖಾಲಿತನ ಮಾತ್ರ ತುಂಬಿತು. ತಾನೊಂದು ಕಾಲ ಸನಿಹವಾಗಿ ಬೆಳೆಸಿದ ಮಣ್ಣು ಇನ್ನು ತಾನು ತಟ್ಟಲಾರನೆಂಬ ನೋವು. ಆದರೂ ಈ ಕಥೆ ಇಲ್ಲಿಯೇ ಮುಗಿಯಲಿಲ್ಲ. ಹುಡುಗನೊಬ್ಬ ಆತನ ಬಳಿಗೆ ಬಂದು ಕೇಳಿದ, ತಾತ, ನೀನು ಎಷ್ಟು ಬೋರು ಹಾಕಿದ್ರೂ ನೀರು ಸಿಕ್ಕಿಲ್ಲ ಅಲ್ವಾ? ಮಾರುತಿ ಬಿಸಿಯಾದ ನಗೆಯೊಂದನ್ನು ಚೆಲ್ಲಿದ. ಹೌದು ಕಣೋರಿ, ಆದರೆ ನನ್ನ ಹೃದಯದಲ್ಲಿ ಒಬ್ಬ ರೈತನ ತವಕವಿತ್ತು, ಅದು ಇನ್ನೂ ಬಡಿಯುತ್ತಿದೆ. ಹೀಗೆ ಮಾರುತಿ ತನ್ನ ಬದುಕನ್ನು ನೀರಿಲ್ಲದ ಹೊಲದಂತೆ ಕಣ್ಮರೆಯಾಗಿ ಬಿಡದೆ ಅವನ ಅನುಭವದ ಹಿರಿಮೆಯಿಂದ ಇತರ ರೈತರಿಗೆ ಹತ್ತಿರವಿರುತ್ತಾನೆ. ಅವನ ಕಥೆ ಬೋರುಗಳ ನಿರಾಶೆಯಲ್ಲ, ಶ್ರಮ, ತಾಳ್ಮೆ ಮತ್ತು ನಂಬಿಕೆಯ ಸಾಕ್ಷಿಯಾಗಿ ಉಳಿದಿದೆ.